ಫ್ರೆಂಡ್ಸ್ ನಮಸ್ಕಾರ. ನೋಡಿ, ಅರ್ಲಿ ಮಾರ್ನಿಂಗ್ ಇವಾಗ ಮೂರುವರೆ ಟೈಮು. ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು Hubballi central bus stand, Gokul road central bus stand. ನೋಡಿ, ಫಸ್ಟ್ ಒಂದು ಗಾಡಿ ಬಂದ್ಬಿಟ್ಟು ಇಲ್ಲಿ ಪುಣೆ ಹಿರೇಕೆರೂರು ಗಾಡಿ ಇಲ್ಲಿ ಹೋಗ್ತಾ ಇರೋದು. ಪುಣೆ ಹಿರೇಕೆರೂರು, ಪುಣೆ, ಸಾತಾರ, ಕೊಲ್ಲಾಪುರ್, ಬೆಳಗಾವಿ, ಹುಬ್ಬಳ್ಳಿ, ಹಿರೇಕೆರೂರು ಗಾಡಿ ನೋಡಿ. ಹಿರೇಕೆರೂರು ಡಿಪೋ ಗಾಡಿ ಹೋಗ್ತಾ ಇರೋದು. ಮುಂದೆ ಬಿ ಎಸ್ ಸಿಕ್ಸ್ ಗಾಡಿ ನೋಡಿ, ಕೆ ಎಮ್ ಎಸ್ ಪಾಟಿ, ಪುಣೆ ಹಿರೇಕೆರೂರು, ಹಾವೇರಿ ವಿಭಾಗ, ಹಿರೇಕೆರೂರು ಡಿಪೋ. ಅದಾಗಿಂದ ಇಲ್ಲೊಂದು ಹೊಸ ಡಿಪೋ ಗಾಡಿ ಇದೆ, ಇದು ನೋಡೋಣ. ನೋಡಿ, ನ್ಯೂ ಡಿಪೋ ಇದು ಗಾಡಿ, ಚನ್ನಗಿರಿ ಡಿಪೋ ಗಾಡಿ ನೋಡಿ. ಇದು ಚನ್ನಗಿರಿ ಡಿಪೋ ನೀವು ರೀಸೆಂಟ್ಲಿ ಸ್ಟಾರ್ಟ್ ಆಗಿರೋ ಒಂದು ಜಸ್ಟ್ ಒಂದು ಹದಿನೈದರಿಂದ ಇಪ್ಪತ್ತು ದಿನ ಆಯ್ತು ಅದು ಸ್ಟಾರ್ಟ್ ಆಗಿ, ಡಿಪೋ ಸ್ಟಾರ್ಟ್ ಆಗಿ. ಇದು ಹುಬ್ಬಳ್ಳಿ ದಾವಣಗೆರೆ ಚನ್ನಗಿರಿ ನೋಡಿ, ಹುಬ್ಬಳ್ಳಿ ದಾವಣಗೆರೆ ಚನ್ನಗಿರಿ ಗಾಡಿ. ಇವಾಗ ಮೂರುವರೆ ಟೈಮು, ಈ ಟೈಮಲ್ಲಿ ಪಾಂಡಿ ಹಾಕಿರೋದು. ಹುಬ್ಬಳ್ಳಿ, ಹಾವೇರಿ, ರಾಣೆಬೆನ್ನೂರು, ಹರಿಹರ, ದಾವಣಗೆರೆ, ಚನ್ನಗಿರಿ ಗಾಡಿ ನೋಡಿ. ಅಶ್ವಮೇಧ ಕ್ಲಾಸಿಕ್ ಗಾಡಿ, ಪಾಯಿಂಟ್ ಟು ಪಾಯಿಂಟ್ ಗಾಡಿ. ಅದಾಗಿ ಈ ಕಡೆ ಕಾಣಿಸ್ತಾ ಇರೋದು ಜಸ್ಟ್ ಬಂದಿರೋ ಗಾಡಿ ಬಂದ್ಬಿಟ್ಟು ಇವಾಗ ಪಾಯಿಂಟ್ ಹಾಕಿರೋದು ಶ್ರೀನಿವಾಸಪುರ ಬೆಂಗಳೂರು ದಾವಣಗೆರೆ ಹುಬ್ಬಳ್ಳಿ ಗಾಡಿ ನೋಡಿ. ಇವಾಗ ಹಾಕಿರೋದು ಶ್ರೀನಿವಾಸಪುರ ದಾವಣಗೆರೆ ಹುಬ್ಬಳ್ಳಿ. ಇವಾಗ ಹುಬ್ಬಳ್ಳಿಯಿಂದ ಬೆಂಗಳೂರು ಹೋಗ್ತದೆ. ಹುಬ್ಬಳ್ಳಿ ಬೆಂಗಳೂರು ಶ್ರೀನಿವಾಸಪುರ ನೋಡಿ. ಹುಬ್ಬಳ್ಳಿ, ಹಾವೇರಿ, ರಾಣೆಬೆನ್ನೂರು, ಹರಿಹರ, ದಾವಣಗೆರೆ, ಚಿತ್ರದುರ್ಗ, ಬೆಂಗಳೂರು, ಶ್ರೀನಿವಾಸಪುರ, ಕೋಲಾರ ವಿಭಾಗ ಶ್ರೀನಿವಾಸಪುರ ಡಿಪೋ ನೋಡಿ. ಇವಾಗ ಅರ್ಲಿ ಮಾರ್ನಿಂಗು ಮೂರುವರೆ ಟೈಮು, ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು. ಅದಾಗಿ ಈ ಕಡೆ ಮುಂದೆ ಒಂದು ರಾಜಹಂಸ ಗಾಡಿ ಇದೆ. ಇದು ಬಂದ್ಬಿಟ್ಟು ರಾಣೆಬೆನ್ನೂರು ಡಿಪೋ ಗಾಡಿ ಇದು ಇಲ್ಲಿರೋದು ನೋಡಿ. ಸೊಲ್ಲಾಪುರ ರಾಣೆಬೆನ್ನೂರು ಗಾಡಿ, ರಾಜಹಂಸ ಗಾಡಿ, ಸೊಲ್ಲಾಪುರ ರಾಣೆಬೆನ್ನೂರು, ಸೊಲ್ಲಾಪುರ, ವಿಜಯಪುರ, ಹುಬ್ಬಳ್ಳಿ, ಹಾವೇರಿ, ರಾಣೆಬೆನ್ನೂರು, ರಾಣೆಬೆನ್ನೂರು ಡಿಪೋ ರಾಜಹಂಸ ಗಾಡಿ ನೋಡಿ ಇದು. ಸೊಲ್ಲಾಪುರ, ವಿಜಯಪುರ, ಗದ್ದಿನಕೆರೆ ಕ್ರಾಸ್, ನರಗುಂದ, ನವಲಗುಂದ, ಹುಬ್ಬಳ್ಳಿ, ಶಿಗ್ಗಾವಿ, ಹಾವೇರಿ, ರಾಣೆಬೆನ್ನೂರು, ಹಾವೇರಿ ವಿಭಾಗ ರಾಣೆಬೆನ್ನೂರು ಡಿಪೋ. ಫ್ರೆಂಡ್ಸ್, ಅದಾಗಿ ಇಲ್ಲಿ ಕಾಣಿಸ್ತಿರೋದು ಹುಬ್ಬಳ್ಳಿ ಸವಣೂರು ಗಾಡಿ ನೋಡಿ. ಸವಣೂರು ಡಿಪೋ ಇಂದ ಪಡತ್ ಫ್ರೆಂಡ್ಸ್ ಗಾಡಿ ಇದು. ಹುಬ್ಬಳ್ಳಿ ಸವಣೂರು, ಹುಬ್ಬಳ್ಳಿ ಶಿಗ್ಗಾವಿ ಸವಣೂರು ನೋಡಿ. ಜಸ್ಟ್ ಈಗ ಮತ್ತೊಂದು ಗಾಡಿ ಇದೆ, ಮೂರು ನಲವತ್ತು ಟೈಮು ಈಗ ಬಂದಿರೋ ಗಾಡಿ. ಹುಬ್ಬಳ್ಳಿ ಹಾವೇರಿ ಬೆಂಗಳೂರು ಗಾಡಿ ನೋಡಿ ಇದು ಹೋಗ್ತಾ ಇರೋದು. ಈಗ ಹಾವೇರಿಯಿಂದ ಬಂದಿದ್ದ ಗಾಡಿ, ಹಾವೇರಿ ಡಿಪೋ ಗಾಡಿ ಇದು. ಹಾವೇರಿಂದ ಬಂದು ಹಾವೇರಿಂದ ಈಗ ಇಲ್ಲಿ ಹುಬ್ಬಳ್ಳಿಯಿಂದ ಬೆಂಗಳೂರು ಹೋಗುತ್ತೆ ನೋಡಿ ಗಾಡಿ. ಹುಬ್ಬಳ್ಳಿ, ಶಿಗ್ಗಾವಿ, ಹಾವೇರಿ, ರಾಣೆಬೆನ್ನೂರು, ಹರಿಹರ, ದಾವಣಗೆರೆ, ಚಿತ್ರದುರ್ಗ, ಬೆಂಗಳೂರು ಗಾಡಿ ನೋಡಿ ಅಲ್ಲಿ ಹೋಗ್ತಾ ಇರೋದು. ಹುಬ್ಬಳ್ಳಿ, ಹಾವೇರಿ, ಬೆಂಗಳೂರು.
ಫ್ರೆಂಡ್ಸ್ ನೋಡಿ, ಇಲ್ಲಿ ಬಂದಿರೋ ಗಾಡಿ ಬಂದ್ಬಿಟ್ಟು ಈಗ ಇದು ದಾಂಡೇಲಿ ಡಿಪೋ ಗಾಡಿ, ಶಕ್ತಿನಗರ ಅಂಬಿಕಾನಗರ ನೋಡಿ. ಶಕ್ತಿನಗರ ಅಂಬಿಕಾನಗರ, ಶಕ್ತಿನಗರ, ರಾಯಚೂರು, ಮಾನ್ವಿ, ಸಿಂಧನೂರು, ಗಂಗಾವತಿ, ಕೊಪ್ಪಳ, ಗದಗ, ಹುಬ್ಬಳ್ಳಿ, ಧಾರವಾಡ, ದಾಂಡೇಲಿ, ಅಂಬಿಕಾನಗರ ನೋಡಿ ಗಾಡಿ, ಶಕ್ತಿನಗರ ಅಂಬಿಕಾನಗರ. ಫ್ರೆಂಡ್ಸ್ ನೋಡಿ, ಇಲ್ಲಿ ಚಿಕ್ಕಬಳ್ಳಾಪುರ ಡಿಪೋ ಗಾಡಿ ಬಂದಿರೋ ಗಾಡಿ, ಚಿಕ್ಕಬಳ್ಳಾಪುರ ಬೆಂಗಳೂರು ಹುಬ್ಬಳ್ಳಿ ಸವದತ್ತಿ ಗಾಡಿ ನೋಡಿ, ಸವದತ್ತಿ ಯಲ್ಲಮ್ಮನಗುಡ್ಡ ಲಿಮಿಟೆಡ್ ಸ್ಟಾಪ್ ಅಂತೇಳಿ ಬೋರ್ಡಲ್ಲಿರೋದು. ಚಿಕ್ಕಬಳ್ಳಾಪುರ, ಬೆಂಗಳೂರು, ತುಮಕೂರು, ಚಿತ್ರದುರ್ಗ, ದಾವಣಗೆರೆ, ಹಾವೇರಿ, ಹುಬ್ಬಳ್ಳಿ, ಧಾರವಾಡ, ಸವದತ್ತಿ ಮತ್ತು ಯಲ್ಲಮ್ಮನಗುಡ್ಡ ನೋಡಿ. ಚಿಕ್ಕಬಳ್ಳಾಪುರ ಯಲ್ಲಮ್ಮನಗುಡ್ಡ, ಚಿಕ್ಕಬಳ್ಳಾಪುರ ಇವಾಗ ಚಿಕ್ಕಬಳ್ಳಾಪುರ ಚಿಕ್ಕಬಳ್ಳಾಪುರ ಡಿಪೋ ನೋಡಿ. ಅದಾಗಿಂದ ಇಲ್ಲಿ ಮುಂದೆ ಮತ್ತೆ ಇವಾಗ ಸ್ಟಾರ್ಟ್ ಆಗಿದೆ ಗಾಡಿ. ಎರಡು ಗಾಡಿ ನಿಂತಿದೆ, ಯಾವ ಗಾಡಿ ಅಂತ ನೋಡೋಣ. ಒಂದು ಗಾಡಿ ಚಿಕ್ಕೋಡಿ ಗಾಡಿ, ಬೆಂಗಳೂರು ಬೆಳಗಾವಿ ಚಿಕ್ಕೋಡಿ ಗಾಡಿ ನೋಡಿ. ಇಲ್ಲಿ ಬಂದಿರೋ ಗಾಡಿ ಚಿಕ್ಕೋಡಿ ಡಿಪೋ, ಬೆಂಗಳೂರು ಬೆಳಗಾವಿ ಚಿಕ್ಕೋಡಿ, ಬೆಂಗಳೂರು ತುಮಕೂರು ಚಿತ್ರದುರ್ಗ ದಾವಣಗೆರೆ ಹರಿಹರ ರಾಣೆಬೆನ್ನೂರು ಹಾವೇರಿ ಹುಬ್ಬಳ್ಳಿ ಧಾರವಾಡ ಬೆಳಗಾವಿ ಚಿಕ್ಕೋಡಿ ನೋಡಿ. ಚಿಕ್ಕೋಡಿ ಡಿಪೋ ಗಾಡಿ, ಬಿ ಎಸ್ ಸಿಕ್ಸ್ ಗಾಡಿ, ಟಾಟಾ ಗಾಡಿ, I Max body build ಗಾಡಿ ನೋಡಿ, one six one eight C. ಅದೇ ಈ ಕಡೆ ಒಂದು ಗಾಡಿ ಬೆಳಗಾವಿ ಗಾಡಿ ಬಂದಿದೆ, ಪುಟ್ಟಪರ್ತಿ ಬೆಳಗಾವಿ ಗಾಡಿ ನೋಡಿ. ಇಲ್ಲಿ ಬಂದಿರೋ ಗಾಡಿ ನೋಡಿ. ಈ ಕಡೆ ಮುಂದೆ ಹೋಗಿ ಕವರ್ ಮಾಡೋಣ. ಪುಟ್ಟಪರ್ತಿ ಗಾಡಿ ಇದು ನೋಡಿ. ಇಲ್ಲಿ ಅದು ಮಾರ್ನಿಂಗ್ ಇವ ಪುಟ್ಟಪರ್ತಿಯಿಂದ ಬಂದಿರೋ ಗಾಡಿ, ಪುಟ್ಟಪರ್ತಿ ಬೆಳಗಾವಿ, ಬೆಳಗಾವಿ ತರ್ಡ್ ಡಿಪೋ ಗಾಡಿ ಫ್ರೆಂಡ್ಸ್ ಅದು ಗಾಡಿ. ಪುಟ್ಟಪರ್ತಿ, ಅನಂತಪುರ, ಬಳ್ಳಾರಿ, ಹೊಸಪೇಟೆ, ಕೊಪ್ಪಳ, ಗದಗ, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ ಗಾಡಿ ನೋಡಿ. ಇಲ್ಲಿ ಬಂದಿರೋ ಗಾಡಿ ಪುಟ್ಟಪರ್ತಿ ಬೆಳಗಾವಿ, ಬೆಳಗಾವಿ ತರ್ಡ್ ಡಿಪೋ. ಮುಂದೆ ಒಂದು ಗಾಡಿ ಬರ್ತಾ ಇದೆ ಈಗ. ಇದು ಗಾಡಿ ಬಂದ್ಬಿಟ್ಟು ಯಡಿಯೂರು ಹುಬ್ಬಳ್ಳಿ ಸವದತ್ತಿ ಗಾಡಿ ನೋಡಿ. ಯಡಿಯೂರು ಹುಬ್ಬಳ್ಳಿ ಸವದತ್ತಿ ಬಂದಿರೋ ಗಾಡಿ ಫ್ರೆಂಡ್ಸ್. ಆಮೇಲೆ ಇಲ್ಲೊಂದು ಗಾಡಿ ಬರ್ತಾ ಇದೆ, ಬೆಂಗಳೂರು ಹುಬ್ಬಳ್ಳಿ ನರಗುಂದ, ಬೆಂಗಳೂರು ಹುಬ್ಬಳ್ಳಿ ನರಗುಂದ ಗಾಡಿ, ನರಗುಂದ ಡಿಪೋ ಗಾಡಿ ಇದು. ಬೆಂಗಳೂರು ಹುಬ್ಬಳ್ಳಿ ನರಗುಂದ, ಬೆಂಗಳೂರು ತುಮಕೂರು ಚಿತ್ರದುರ್ಗ ದಾವಣಗೆರೆ ಹರಿಹರ ಹಾವೇರಿ ಹುಬ್ಬಳ್ಳಿ ನರಗುಂದ ಗಾಡಿ ನೋಡಿ, ನರಗುಂದ ಡಿಪೋ ಗಾಡಿ ಅದು. ಅದಾಗಿ ನೆಕ್ಸ್ಟ್ ಈಗ ಮತ್ತೊಂದು ಗಾಡಿ ಬಂದಿದೆ ಇಲ್ಲಿ. ಇದು ಗಾಡಿ ಬಂದ್ಬಿಟ್ಟು ವಿಜಯಪುರ ಹುಬ್ಬಳ್ಳಿ ಗಾಡಿ ಇದು, ಬೀಳಗಿ ಡಿಪೋ ಗಾಡಿ ನೋಡಿ. ವಿಜಯಪುರ ಹುಬ್ಬಳ್ಳಿ, ವಿಜಯಪುರ ಗದ್ದಿ ಬೀಳಗಿ ಕ್ರಾಸ್, ಗದ್ದಿನಕೆರೆ ಕ್ರಾಸ್, ನರಗುಂದ, ನವಲಗುಂದ, ಹುಬ್ಬಳ್ಳಿ ನೋಡಿ. ಇಲ್ಲಿ ಕಾಣಿಸ್ತಾ ಇರೋದು ಬಿ ಎಸ್ ಸಿಕ್ಸ್ ಗಾಡಿ ಇದು, ಬೀಳಗಿ ಡಿಪೋ. ಫ್ರೆಂಡ್ಸ್ ನೋಡಿ, ಯಡಿಯೂರು ಸವದತ್ತಿ ಗಾಡಿ ಇವಾಗ ಆಲ್ರೆಡಿ ಮೂವ್ ಆಗ್ತಾದೆ ಗಾಡಿ. ಜಸ್ಟ್ ಈಗ ಬಂದಿದೆ, ಬಂದ್ಗಳಂಗೆ ಪಾಯಿಂಟ್ ಹಾಕೊಂಡು ರಿಟರ್ನ್. ಖಾಲಿ ಗಾಡಿ, ಒಬ್ಬರೇ ಒಬ್ಬರು ಪ್ಯಾಸೆಂಜರ್ ಇರೋದು, ಒಬ್ಬರ ಸಂಬಂಧ ಹೋಗ್ತಾ ಇದೆ ಗಾಡಿ ನೋಡಿ. ಒಬ್ಬರು ಇಲ್ಲ ಗಾಡಿಯಲ್ಲಿ.
ನೋಡಿ. ಯಡಿಯೂರು ಹುಬ್ಬಳ್ಳಿ ಸವದತ್ತಿ, ಯಡಿಯೂರು ತುರುವೇಕೆರೆ, ಚಿಕ್ಕನಾಯಕನಹಳ್ಳಿ, ಹೊಸದುರ್ಗ, ದಾವಣಗೆರೆ, ಹರಿಹರ, ಹಾವೇರಿ, ಹುಬ್ಬಳ್ಳಿ, ಧಾರವಾಡ, ಸವದತ್ತಿ ಗಾಡಿ ನೋಡಿ. ಯಡಿಯೂರು ಸವದತ್ತಿ ಗಾಡಿ. ಫ್ರೆಂಡ್ಸ್ ನೋಡಿ, ಇಲ್ಲಿ ನೋಡಿ ಮಂಗಳೂರು ಅಂಕ್ಲಿಮಠ ಗಾಡಿ ಇದು. ಮಂಗಳೂರು ಫಸ್ಟ್ ಡಿಪೋಯಿಂದ ಆಪರೇಟ್ ಆಗ್ತದೆ ಫ್ರೆಂಡ್ಸ್ ಗಾಡಿ ಇದು. ಮಂಗಳೂರು ಅಂಕ್ಲಿಮಠ, ಮಂಗಳೂರು ಉಡುಪಿ, ಕುಂದಾಪುರ್, ಭಟ್ಕಳ, ಹುಬ್ಬಳ್ಳಿ, ಗದಗ, ಗಜೇಂದ್ರಗಡ, ಜುಮ್ಮಾಪುರ್, ಕುಷ್ಟಗಿ, ಅಂಕಲಿಮಠ ನೋಡಿ ಗಾಡಿ ಇದು. ಮಂಗಳೂರು ವಿಭಾಗ ಮಂಗಳೂರು ಫಸ್ಟ್ ಡಿಪೋ ಗಾಡಿ ನೋಡಿ, ಮಂಗಳೂರು ಅಂಕಲಿಮಠ. ಫ್ರೆಂಡ್ಸ್ ನೋಡಿ, ಇಲ್ಲಿ ಮತ್ತೊಂದು ಮಂಗಳೂರು ಗಾಡಿ ಇದೆ, ಇದು ಮಂಗಳೂರು ಫಸ್ಟ್ ಡಿಪೋ ಗಾಡಿ ಇದನ್ನು. ಮಂಗಳೂರು ಮುದ್ದೇಬಿಹಾಳ ಗಾಡಿ ನೋಡಿ. ಮಂಗಳೂರು, ಉಡುಪಿ, ಕುಂದಾಪುರ್, ಭಟ್ಕಳ, ಅಂಕೋಲ, ಯಲ್ಲಾಪುರ್, ಹುಬ್ಬಳ್ಳಿ, ಕೇರೂರು, ಗುಳೇದಗುಡ್ಡ, ಕಮ್ಮತಿಗಿ, ಬೇವೂರು, ಮುದ್ದೇಬಿಹಾಳ ಗಾಡಿ ನೋಡಿ. ಬಾಗಲಕೋಟೆ ಟಚ್ ಆಗಲ್ಲ ಫ್ರೆಂಡ್ಸ್ ಇದು. ಗುಳೇದಗುಡ್ಡ, ಕಮ್ಮತಿಗಿ, ಬೇವೂರು, ಮುದ್ದೇಬಿಹಾಳ್, ರೂಟ್ ನಂಬರ್ ನಲವತ್ತೇಳು ನಲವತ್ತೆಂಟು, ಮಂಗಳೂರು ಮುದ್ದೇಬಿಹಾಳ್ ಗಾಡಿ. ಅದಾಗಿನ ಪಕ್ಕದಲ್ಲಿ ಗಾಡಿ ಇರೋದು ಇದು ಬಂದ್ಬಿಟ್ಟು ಬೆಂಗಳೂರು ಹುಬ್ಬಳ್ಳಿ ನರಗುಂದ ಗಾಡಿ ನೋಡಿ. ಜಸ್ಟ್ ಬಂದಿರೋ ಗಾಡಿ ನರಗುಂದ ಡಿಪೋ ಗಾಡಿ ಇದು. ಬೆಂಗಳೂರು ಹುಬ್ಬಳ್ಳಿ ನರಗುಂದ, ಚಿತ್ರದುರ್ಗ, ದಾವಣಗೆರೆ, ಹರಿಹರ, ರಾಣೆಬೆನ್ನೂರು, ಹಾವೇರಿ, ಶಿಗ್ಗಾವಿ, ಹುಬ್ಬಳ್ಳಿ, ನರಗುಂದ, ನರಗುಂದ ಡಿಪೋ. ಅಂಕಲಿಮಠ ಗಾಡಿ ಇವು ಸರಿದಿದ್ದಾರೆ ಪುಣ್ಯಾತ್ಮರು. ಅಲ್ಲೇ ಒಂದು ಇಬ್ಬರು ಅಣ್ಣವರು ಒಂದು ಬೋರ್ಡ್ ಮುಂದೆ ನಿಂತ್ಕೊಂಡಿದ್ರು, ಸರಿತಾ ಇದ್ದಿಲ್ಲ, ಇವಾಗ ಸದ್ಯದಾರೆ ನೋಡಿ. ಈ ಕ್ಲಿಯರಿಟಿ ಕಾಣಿಸ್ಬೋದು. ಮಂಗಳೂರು ಅಂಕಲಿಮಠ ಇದು ಮಂಗಳೂರು ಫಸ್ಟ್ ಡಿಪೋನ ಗಾಡಿ. ಮಂಗಳೂರು, ಉಡುಪಿ, ಕುಂದಾಪುರ್, ಭಟ್ಕಳ, ಅಂಕೋಲ, ಯಲ್ಲಾಪುರ್, ಹುಬ್ಬಳ್ಳಿ, ಗದಗ, ಗಜೇಂದ್ರಗಡ, ಜುಮ್ಮಾಪುರ್, ಕುಷ್ಟಗಿ, ಅಂಕಲಿಮಠ ನೋಡಿ. ಮಂಗಳೂರು ವಿಭಾಗ ಮಂಗಳೂರು ಫಸ್ಟ್ ಡಿಪೋ ಗಾಡಿ ನೋಡಿ ಇದು. ಇದು ಗಾಡಿ ಬಂದ್ಬಿಟ್ಟು ಇದು ಇಂಡಿ ಸಿಂದಗಿ ವಿಜಯಪುರ ಹುಬ್ಬಳ್ಳಿ ಗಾಡಿ ನೋಡಿ. ಬಂದಿರೋ ಗಾಡಿ ಇಂಡಿ ಡಿಪೋ ಗಾಡಿ, ವಿಜಯಪುರ ವಿಭಾಗ ಇಂಡಿ, ಇಂಡಿ ಸಿಂದಗಿ ವಿಜಯಪುರ ಹುಬ್ಬಳ್ಳಿ ವಯಾ ಗದ್ದನಕೇರಿ ಕ್ರಾಸ್, ನರಗುಂದ, ನವಲಗುಂದ, ಹುಬ್ಬಳ್ಳಿ. ಫಸ್ಟ್ ನೋಡಿ ಇಲ್ಲಿರೋ ಗಾಡಿ ಮಂತ್ರಾಲಯ ರಾಯಚೂರು ಹುಬ್ಬಳ್ಳಿ ಗಾಡಿ ನೋಡಿ. ಈಗ ಬಂದಿರೋ ಗಾಡಿ ಮಂತ್ರಾಲಯ ರಾಯಚೂರು ಹುಬ್ಬಳ್ಳಿ, ಮಂತ್ರಾಲಯ ರಾಯಚೂರು, ಮಾನ್ವಿ, ಸಿಂಧನೂರು, ಗಂಗಾವತಿ, ಕೊಪ್ಪಳ, ಗದಗ್, ಹುಬ್ಬಳ್ಳಿ ಗಾಡಿ ನೋಡಿ. ರಾಯಚೂರು ಸೆಕೆಂಡ್ ಡಿಪೋ, ರಾಯಚೂರು ವಿಭಾಗ ರಾಯಚೂರು ಸೆಕೆಂಡ್ ಡಿಪೋ ಗಾಡಿ ನೋಡಿ ಇಲ್ಲಿರೋ ಗಾಡಿ ಮಂತ್ರಾಲಯ ರಾಯಚೂರು ಹುಬ್ಬಳ್ಳಿ. ಅದಾಗಿಂದ ಇಲ್ಲಿ ಕಾಣಿಸ್ತದೆ ಅಲ್ಲಿ ಪಕ್ಕದಲ್ಲಿ ಗಾಡಿ ಇದು ಬಂದ್ಬಿಟ್ಟು ಕೂಡ್ಲಿಗಿ ಹೊಸಪೇಟೆ ಹುಬ್ಬಳ್ಳಿ ಗಾಡಿ ನೋಡಿ. ಕೂಡ್ಲಿಗಿ ಹೊಸಪೇಟೆ ಹುಬ್ಬಳ್ಳಿ, ಕೂಡ್ಲಿಗಿ ಹೊಸಪೇಟೆ ಕೊಪ್ಪಳ ಗದಗ ಹುಬ್ಬಳ್ಳಿ ಗಾಡಿ.
ಫ್ರೆಂಡ್ಸ್ ನೋಡಿ, ನಾಲ್ಕು ಗಂಟೆ ಟೈಮು ಈಗ ಹೋಗ್ತಾರೆ ಗಾಡಿ. ಶ್ರೀನಿವಾಸಪುರ ಹುಬ್ಳಿ ಗಾಡಿ ಅದು. ಈಗ ಹುಬ್ಳಿಯಿಂದ ಶ್ರೀನಿವಾಸಪುರ ಹೋಗ್ತಾರೆ, ಶ್ರೀನಿವಾಸಪುರ ಬೆಂಗಳೂರು ಹುಬ್ಳಿ ಗಾಡಿ ಅದು ನಾಲ್ಕು ಗಂಟೆ ಅರ್ಲಿ ಮಾರ್ನಿಂಗ್. ಅದಾಗಿಂದ ಇಲ್ಲಿ ಈಗ ಮತ್ತೆ ಪಾಯಿಂಟ್ಗೆ ಹಚ್ಚಿರೋ ಗಾಡಿ ಹುಬ್ಬಳ್ಳಿ ಬೆಂಗಳೂರು ಗಾಡಿ, ಇವಾಗ ಪಾಯಿಂಟ್ಗೆ ಹಚ್ಚಿರೋ ಗಾಡಿ. ಹುಬ್ಬಳ್ಳಿ, ಹಾವೇರಿ, ರಾಣೆಬೆನ್ನೂರು, ದಾವಣಗೆರೆ, ಚಿತ್ರದುರ್ಗ, ಬೆಂಗಳೂರು, ಚಿಂತಾಮಣಿ ಗಾಡಿ ನೋಡಿ. ಚಿಕ್ಕಬಳ್ಳಾಪುರ ಇವಾಗ ಚಿಂತಾಮಣಿ ಡಿಪೋ ಈಗ ಹಚ್ಚಿರೋ ಗಾಡಿ. ಈಗ ಅರ್ಲಿ ಮಾರ್ನಿಂಗ್ ನಾಲ್ಕು ಗಂಟೆ ಟೈಮು, ಈ ಟೈಮಲ್ಲಿ ಹೋಗ್ತಾರೆ ಗಾಡಿ ಹುಬ್ಬಳ್ಳಿ ಬೆಂಗಳೂರು ಚಿಂತಾಮಣಿ. ಫ್ರೆಂಡ್ಸ್ ನೋಡಿ, ಜಸ್ಟ್ ಇವಾಗ ಪಾಯಿಂಟಿಗೆ ಹಾಕ್ತಾರೆ ಗಾಡಿ ಹುಬ್ಬಳ್ಳಿ ಧರ್ಮಸ್ಥಳ ಗಾಡಿ ನೋಡಿ. ಹುಬ್ಬಳ್ಳಿ ಧರ್ಮಸ್ಥಳ ಪುತ್ತೂರು ಇವಾಗ ಧರ್ಮಸ್ಥಳ ಡಿಪೋ ಗಾಡಿ ಇದು. ಹುಬ್ಬಳ್ಳಿ ಧರ್ಮಸ್ಥಳ ವಯಾ ಸಿರ್ಸಿ, ಕುಮಟಾ, ಭಟ್ಕಳ, ಕುಂದಾಪುರ, ಉಡುಪಿ, ಮಂಗಳೂರು, ಧರ್ಮಸ್ಥಳ ಗಾಡಿ ನೋಡಿ. ಫಸ್ಟ್ ಮುಂದೆ ಒಂದು ಗಾಡಿ ಬರ್ತದೆ ನೋಡಿ, ಇದು ಗಾಡಿ ಕೊಪ್ಪಳ ಗಾಡಿ ನೋಡಿ. ಹುಬ್ಬಳ್ಳಿ ಕೊಪ್ಪಳ ಹೋಗ್ತಾ ಇರೋದು, ಹುಬ್ಬಳ್ಳಿ ಗದಗ ಕೊಪ್ಪಳ ನೋಡಿ. ಅಲ್ಲೇ ಮಾರ್ನಿಂಗ್ ನಾಲ್ಕು ಗಂಟೆ ಟೈಮ್ ಇವಾಗ. ಇಷ್ಟು ಇಲ್ಲಿ ಏನು ನಿಮಗೆ ಮುಂದೆ ಕಾಣಿಸ್ತದಲ್ಲ, ಇದು ಹುಬ್ಬಳ್ಳಿ ಗೋಕುಲ್ ರೋಡ್ ಬಸ್ ನಿಲ್ದಾಣದಲ್ಲಿ ಆಟಿಂಗ್ ಯಾರ ಗಾಡಿಗಳು. ಇಲ್ಲಿಂದ ನೋಡಿ ಬಾಗೇಪಲ್ಲಿ ಗಾಡಿ, ಧರ್ಮಸ್ಥಳ, ಹಾವೇರಿ, ಹುಬ್ಬಳ್ಳಿ, ಉಡುಪಿ, ಅಂಕೋಲ, ಭಟ್ಕಳ, ಬಿಜಾಪುರ, ಬೆಂಗಳೂರು, ಆಮೇಲೆ ಬಿ ಎಮ್ ಟಿ ಸಿ ಬಸ್ಗಳೆಲ್ಲ ಆಟಿಂಗ್ ಆಗಿದೆ ನೋಡಿ. ಎಷ್ಟು ಬಸ್ಸುಗಳು ಆಟಿಂಗ್ ಆಗಿದಾವೆ ಅಂದರೆ ಸುಮಾರು ಏನಿಲ್ಲ ಅಂದ್ರೆ ಒಂದು ಒಂದು ನೂರು ಬಸ್ಸು ಹತ್ತತ್ರ ಇದಾವೆ ಈ ಕಡೆ ಮತ್ತು ಲೆಫ್ಟ್ ಆ್ಯಂಡ್ ರೈಟಲ್ಲಿ ಅಷ್ಟು ಗಾಡಿಗಳು ನಿಂತ್ಕೊಂಡಿದೆ ನೋಡಿ. ಫ್ರೆಂಡ್ಸ್ ನೋಡಿ, ಈಗ ನಾಲ್ಕು ಗಂಟೆ ಹತ್ತು ನಿಮಿಷ ಟೈಮು. ಈಗ ಬಂದಿರೋ ಗಾಡಿ ಬೆಂಗಳೂರು ಜಮಖಂಡಿ ಜಮ್ ಬೆಂಗಳೂರು ಜಮಖಂಡಿ ಗಾಡಿ ನೋಡಿ. ಜಮಖಂಡಿ ಡಿಪೋ ಒಂದು ಆಪರೇಟ್ ಹತ್ತು ನಿಮಿಷ ಗಾಡಿ. ಬೆಂಗಳೂರು, ಚಿತ್ರದುರ್ಗ, ದಾವಣಗೆರೆ, ಹಾವೇರಿ, ಹುಬ್ಬಳ್ಳಿ, ಧಾರವಾಡ, ಹುಬ್ಬಳ್ಳಿ, ಧಾರವಾಡ, ಸವದತ್ತಿ, ಮುಧೋಳ್, ಜಮಖಂಡಿ ಗಾಡಿ ನೋಡಿ. ಬೆಂಗಳೂರು ಜಮಖಂಡಿ ಗಾಡಿ. ಅದಾಗಿಂದ ಈ ಕಡೆ ಗಾಡಿ ಒಂದು ಎಕ್ಸ್ಟ್ರಾ ಗಾಡಿ ಬಂದಿದೆ ನೋಡಿ, ಸವದತ್ತಿ ಅಂತೇಳಿ. ಇದು ತುಮಕೂರು ಡಿಪೋ ಒಂದು ಆಪರೇಟ್ ಹತ್ತು ನಿಮಿಷ ಗಾಡಿ. ಬೆಂಗಳೂರು ಸವದತ್ತಿ ಗಾಡಿ ಎಡಿಷನಲ್ ಗಾಡಿ ಹಾಕಿದ್ದಾರೆ ನೋಡಿ. ಬಟ್ ಬೋರ್ಡ್ ಇರೋದು ಒಳಗಡೆ ಬೆಂಗಳೂರು ತುಮಕೂರು ಇದೆ. ಸೊ ಬೆಂಗಳೂರು ಹುಬ್ಳಿ ಗಾಡಿ ಇದೆ, ಬಟ್ ಪೆನ್ಸಿ ಇದರಲ್ಲಿ ಸುಣ್ಣದಲ್ಲಿ ಬರೆದಿದ್ದಾರೆ ಎಕ್ಸ್ಟ್ರಾ ಗಾಡಿ ಬೆಂಗಳೂರು ಸವದತ್ತಿ ಗಾಡಿ ನೋಡಿ. ನೋಡಿ ಇಲ್ಲೊಂದು ಗಾಡಿ ಬರ್ತಾ ಇದೆ ಇವಾಗ, ಚಿಂಚೋಳಿ ಗಾಡಿ, ಧಾರವಾಡ ಗಾಡಿ. ಅದಾಗಿ ಈ ಕಡೆ ಕಾಣಿಸ್ತಾ ಇರೋದು ಬೆಂಗಳೂರು ಹುಬ್ಬಳ್ಳಿ ಧಾರವಾಡ ಗಾಡಿ ನೋಡಿ. ಇದು ಬೆಂಗಳೂರಿಂದ ಬಂದಿರೋ ಗಾಡಿ, ಇದು ಬೆಂಗಳೂರು ಬಂದ, ಅದು ಬೆಂಗಳೂರು, ಮೂರು ಗಾಡಿನೇ ಬೆಂಗಳೂರಿಂದ ಬಂದಿರೋದು. ಸೆಂಟ್ರಲ್ ಬಂದಿರೋ ಮಾತ್ರ ಈಗ ಹುಬ್ಬಳ್ಳಿ ಕಲಬುರಗಿಯಿಂದ ಬಂದಿದೆ ಅದು. ಅದು ನೋಡೋಣ. ಬೆಂಗಳೂರು ಹುಬ್ಬಳ್ಳಿ ಧಾರವಾಡ ಗಾಡಿ, ಧಾರವಾಡ ಡಿಪೋ ಅಂತ ಫ್ರೆಂಡ್ಸ್ ಇದು ಆಪರೇಟ್ ಆಗೋದು. ಬೆಂಗಳೂರು, ಚಿತ್ರದುರ್ಗ, ದಾವಣಗೆರೆ, ಹಾವೇರಿ, ಹುಬ್ಬಳ್ಳಿ, ಧಾರವಾಡ ಗಾಡಿ ನೋಡಿ. Dharwad depot B S six ಗಾಡಿ.
ಅದಾಗಿ ಈಗ ಜಸ್ಟ್ ಬಂದಿದ್ದೆಲ್ಲ ಗಾಡಿ. ಈ ಗಾಡಿ ಬಂದ್ಬಿಟ್ಟು ಚಿಂಚೋಳಿ ಧಾರವಾಡ ಗಾಡಿ ಇದು. ಈ ಬಂದಿರೋದು ಚಿಂಚೋಳಿ, ಕಲಬುರಗಿ, ಜೇವರ್ಗಿ, ಶಾಪುರ್, ಸುರ್ಪುರ್, ಲಿಂಗಸೂರ್, ಕುಷ್ಟಗಿ, ಗಜೇಂದ್ರಗಡ, ಗದಗ, ಹುಬ್ಬಳ್ಳಿ, ಧಾರವಾಡ ಗಾಡಿ ನೋಡಿ ಬಂದಿರೋ ಗಾಡಿ ಚಿಂಚೋಳಿ ಧಾರವಾಡ. ಫ್ರೆಂಡ್ಸ್ ನೋಡಿ, ಈಗ ಬಂದಿರೋ ಗಾಡಿ ಬಸವ ಕಲ್ಯಾಣ ವಿಜಯಪುರ ಹುಬ್ಳಿ ಗಾಡಿ ನೋಡಿ ಇದು. ಬಸವ ಕಲ್ಯಾಣ, ಕಲಬುರಗಿ, ವಿಜಯಪುರ, ಗದ್ದಿನಕೆರೆ ಕ್ರಾಸ್, ನರಗುಂದ, ನವಲಗುಂದ, ಹುಬ್ಬಳ್ಳಿ, ಬಸವ ಕಲ್ಯಾಣ ಡಿಪೋ ಗಾಡಿ ನೋಡಿ ಈ ಮುಂದೆ ಬಂದಿರೋದು. ಬಸವ ಕಲ್ಯಾಣ, ಹುಮ್ನಾಬಾದ್, ಕಲಬುರಗಿ, ಜೇವರ್ಗಿ, ಸಿಂದಗಿ, ವಿಜಯಪುರ, ಗದ್ದಿನಕೆರೆ ಕ್ರಾಸ್, ನರಗುಂದ, ನವಲಗುಂದ, ಹುಬ್ಬಳ್ಳಿ, ಬೀದರ್ ವಿಭಾಗ ಬಸವ ಕಲ್ಯಾಣ ಡಿಪೋ ಗಾಡಿ ನೋಡಿ ಜಸ್ಟ್ ಬಂದಿರೋ ಗಾಡಿ ಇವಾಗ ಬಸವ ಕಲ್ಯಾಣ ಹುಬ್ಬಳ್ಳಿ. ಎರಡು ಗಾಡಿ ಇದೆ ಫ್ರೆಂಡ್ಸ್, ಇನ್ನೊಂದು ಗಾಡಿ ಬರುತ್ತೆ, ಇನ್ನೂ ಬಂದಿಲ್ಲ. ಆಮೇಲೆ ಇಲ್ಲಿ ಹೋಗ್ತಾರೆ ಗಾಡಿ ಬಿಡಿ ಬೆಳಗಾವಿ ಗಾಡಿ ನೋಡಿ ಇದು ಹೋಗ್ತಾ ಇದೆ ಜಸ್ಟ್ ಗಾಡಿ ಇವಾಗ. ಖಾಲಿ ಗಾಡಿ ಇದೆ, ಜನನೇ ಇಲ್ಲ ನೋಡಿ, ಒಂದೇ ಒಬ್ಬರೇ ಒಬ್ಬರು ಪ್ರಯಾಣಿಕರು ಇರೋದಾಗ. ಹುಬ್ಬಳ್ಳಿ ಬೆಳಗಾವಿ ಗಾಡಿ ಇದು ಹೋಗ್ತಾರೆ, ನಾನ್ ಸ್ಟಾಪ್ ಗಾಡಿ ಹುಬ್ಬಳ್ಳಿ ಧಾರವಾಡ ಬೆಳಗಾವಿ, ಬೆಳಗಾವಿ ಫಸ್ಟ್ ಡಿಪೋ ಗಾಡಿ ಇದು. ಇಷ್ಟು ಅದಾಗಿ ನೋಡಿ ಧರ್ಮಸ್ಥಳ ಗೋಕಾಕ್ ಮೂಡಲಗಿ ಗಾಡಿ ಬಂದಿರೋದು ಇವಾಗ ಧರ್ಮಸ್ಥಳದಿಂದ. ಧರ್ಮಸ್ಥಳ, ಉಡುಪಿ, ಕುಂದಾಪುರ್, ಭಟ್ಕಳ, ಸಿರ್ಸಿ, ಹುಬ್ಬಳ್ಳಿ, ಧಾರವಾಡ, ಸವದತ್ತಿ, ಯರಗಟ್ಟಿ, ಗೋಕಾಕ್, ಮೂಡಲಗಿ ನೋಡಿ. ಚಿಕ್ಕೋಡಿ ವಿಭಾಗ ಗೋಕಾಕ್ ಡಿಪೋ, ಧರ್ಮಸ್ಥಳ, ಗೋಕಾಕ್, ಮೂಡಲಗಿ.